ಅರೇಬೊಮ್ಮನಹಳ್ಳಿ ವ್ಯಾಪ್ತಿಯ ಅಗ್ರಹಾರ ಕೆಂಪಾಪುರ VSSN ನೂತನ ಅಧ್ಯಕ್ಷರಾಗಿ ಗಂಗರಾಜು ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರೇಬೊಮ್ಮನಹಳ್ಳಿ ಕೆಂಪಾಪುರ ಅಗ್ರಹಾರದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನದ ಚುನಾವಣೆಯಲ್ಲಿ 12 ಜನ ನಿರ್ದೇಶಕರು ಸೇರಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಗಂಗರಾಜು, ಉಪಾಧ್ಯಕ್ಷರಾಗಿ ಸಿದ್ದೇಗೌಡ ಅವರನ್ನ ಆಯ್ಕೆ ಮಾಡಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅವರ ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಸಿಹಿ ಹಂಚಿ, ಪಟಾಕಿ ಹೊಡೆದು ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕೆಂಪಾಪುರ ಅಗ್ರಹಾರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಗಂಗರಾಜು, 12 ಜನ ನಿರ್ದೇಶಕರು ಸೇರಿ ನನ್ನ ಇವತ್ತು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲರೂ ಜೊತೆಗೂಡಿ ಸಹಕಾರ ಸಂಘವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ರೈತರಿಗೆ ಹೆಚ್ಚು ಸಾಲ ನೀಡಿ ಸಂಘಕ್ಕೆ ಲಾಭ ತರುತ್ತೇವೆ. ಇವತ್ತು ನನ್ನ ಗೆಲುವಿಗೆ ಕಾರಣವಾದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ನಮ್ಮಲ್ಲಿ ನಾವು 12 ಜನ ಸದಸ್ಯರುಗಳು ಕೆಂಪಾಪುರ ಅಗ್ರಹಾರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ನಾವು ಗೆದ್ದಿದ್ದು, 12 ಜನ ಗೆದ್ದಿದ್ದು. ಅದರಲ್ಲಿ ನಮ್ಮದು 8 ಜನ ನಮ್ಮ ಸಿಂಡಿಕೇಟಲ್ಲಿ ಗೆದ್ದಿದ್ದು. ಆದರೆ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಎಲೆಕ್ಷನ್ ಇತ್ತು. ಇದರಲ್ಲಿ ಯಾರು ಕೂಡ ನಾವು ಅಧ್ಯಕ್ಷ ಉಪಾಧ್ಯಕ್ಷರು ನಾವು ಇಬ್ಬರೇ ಅಪ್ಲಿಕೇಶನ್, ನಾನು ಮತ್ತು ನಮ್ಮ ಸ್ನೇಹಿತರ ಉಪಾಧ್ಯಕ್ಷ ಸಿದ್ದೇಗೌಡರು ಹಾಕಿದ್ರು, ಗಂಗರಾಜು ಅಂತೇಳಿ ಅಧ್ಯಕ್ಷರಿಗೆ ಹಾಕಿದ್ದು. ಯಾರು ಕೂಡ ಅಪ್ಲಿಕೇಶನ್ ಹಾಕಲಿಲ್ಲ. ಆ ಕಾರಣದಿಂದ ಇವತ್ತು ಎಲ್ಲ 12 ಜನ ಸದಸ್ಯರು ಕೂಡಿ ಅವಿರೋಧವಾಗಿ ಆಯ್ಕೆಯಾಗಿದೆ ಸರ್. ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ ಸರ್. ಸಂಘನ ಭಾಳ ಇವತ್ತು ಕೂಡ ಒಂದು ಉನ್ನತ ಸ್ಥಾನದಲ್ಲಿದೆ ಆ ಸಂಘ. ಅದನ್ನು ಇನ್ನೂ ಕೂಡ ನಾವು ಅಭಿವೃದ್ಧಿಪಡಿಸಿ ನಮ್ಮ ರೈತರುಗಳಿಗೆ, ಯಾಕೆಂದ್ರೆ ಇವತ್ತು ನಮ್ಮಲ್ಲಿ ಸಾಲ ಸೌಲಭ್ಯ ಸ್ವಲ್ಪ ಕುಂಠಿತ ಆಗಿದೆ, ಬರೀ ಇನ್ನೂ ಒಂದು 3.5 ಕೋಟಿಗೆ ಹೋಗಿದೆ ಅಷ್ಟೇ. ಅದನ್ನು ನಾವು ಮನೆ ಮನೆ ಬಾಗಿಲಿಗೆ ಹೋಗಿ ರೈತರುಗಳ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿ ಅದನ್ನು ಏನೋ ಮಾಡಿ ನಾವು ಒಂದು 10 ಕೋಟಿಗೆ ರೀಚ್ ಮಾಡಬೇಕು ನಾವು 5 ವರ್ಷ ಮುಗಿಯೋದ್ರೊಳಗಾಗಿ ಅಂತೇಳಿ ನಮ್ಮ ಅನಿಸಿಕೆ ಐತೆ. ಅದನ್ನು ಮಾಡೇ ತೀರ್ತೀವಿ ಎಲ್ಲ ಸದಸ್ಯರುಗಳು ಮತ್ತು ಎಲ್ಲ ನನ್ನ ಸ್ನೇಹಿತರುಗಳು. ಇವತ್ತಿನ ದಿನ ಈ ನಾನು ಅಧ್ಯಕ್ಷ ಆಗಬೇಕಾದ್ರೆ ಮತ್ತು ನಮ್ಮ ಸಿದ್ದೇಗೌಡರು ಉಪಾಧ್ಯಕ್ಷ ಆಗಬೇಕಾದ್ರೆ ನಮ್ಮ ಶೈಲೇಂದ್ರ ಮೇನ್ ಇದಕ್ಕೆ ಅಡಿಪಾಯ. ಅದೇ ರೀತಿ ನನ್ನ ಎಲ್ಲ ಸ್ನೇಹಿತರುಗಳು ಮತ್ತು ನನಗೆ ಮತ ಹಾಕಿದಂಥ ಎಲ್ಲ ಮತದಾರರು, ನನ್ನ 8 ಜನ ಸದಸ್ಯರು ಇರ್ಬೋದು, ಇನ್ನು ಉಳಿದಂಥ 4 ಜನ ಸದಸ್ಯರು, 12 ಜನ ಸದಸ್ಯರು ಒಟ್ಟುಗೂಡಿ ಇವತ್ತು ನನಗೆ ಅವಿರೋಧವಾಗಿ ನನ್ನ ಮತ್ತು ಸಿದ್ದೇಗೌಡರನ್ನ ಆಯ್ಕೆ ಮಾಡೋರೆ. ನಾವೆಲ್ಲ ಸಹಕಾರದಿಂದ ಈ ಒಂದು ಸಂಘನ ಇನ್ನೂ ಉನ್ನತ ಸ್ಥಾನಕ್ಕೆ ನಾವು ತಗೊಂಡೋಗ್ತೀವಿ. ನಮ್ಮ
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ, ನಮ್ಮ ಎಲ್ಲಾ ನಿರ್ದೇಶಕರು ರಾಜಕೀಯ ಬೆರೆಸದೆ ಸಂಘದ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ. ನಮ್ಮ ಮೊದಲ ಆದ್ಯತೆಯನ್ನು ರೈತರಿಗೆ ನೀಡಲಿದ್ದು, ಎಲ್ಲರೂ ಒಗ್ಗಟ್ಟಾಗಿ 5 ವರ್ಷ ಆಡಳಿತ ನಡೆಸುತ್ತೇವೆ ಎಂದರು.
ಸಂಘಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಏನ್ ನಡೀತು, 12 ಜನ ಒಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರೋಂಥದ್ದು ತುಂಬಾ ಸಂತಸದ ವಿಷಯ. ಈ ನಮ್ಮ ಲಕ್ಕಸಂದ್ರ ಗಂಗರಾಜಣ್ಣ ಅವ್ರು ಏನಿದ್ದಾರೆ ಅವ್ರನ್ನ ಅಧ್ಯಕ್ಷರಾಗಿ ಹಾಗೂ ನಮ್ಮ ಅಗ್ರಹಾರದ ಸಿದ್ದಪ್ಪಣ್ಣವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಬಯಕೆಯಂತೆ ನಮ್ಮ ಈ ಸೊಸೈಟಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ರೈತರಿಗೆ ತುಂಬ ಒಳ್ಳೆ ಅನುಕೂಲವಾದ ಕೆಲಸ ಮಾಡಿಕೊಟ್ಟು ಸಂಘನ ಅಭಿವೃದ್ಧಿ ಹತ್ತ ಕೊಂಡೊಯ್ತಾರೆ ಅನ್ನೋ ಭರವಸೆ ಮೇಲೆ ಏನು ಜನಗಳು ನಮ್ಮ ಆಯ್ಕೆ ಮಾಡಿದ್ರು, ಅದನ್ನು ಈಡೇರಿಸ್ತಾರೆ ಅನ್ನೋ ಭರವಸೆ ನಮಗಿದೆ. ಏನು ಸಹಕಾರ ಬಂಧುಗಳು, ರೈತರುಗಳು ಏನಿದ್ದಾರೆ, ಮೇಯ್ನ್ ಅವ್ರಿಗೆ ಕೃತಜ್ಞತೆ ಅಥವಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅವಿರೋಧವಾಗಿ ಆಯ್ಕೆಯಾಗಕ್ಕೆ ಸಹಕಾರ ಕೊಟ್ಟಂಥ 12 ಜನ ನಿರ್ದೇಶಕರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.